ಆಯಿತು ಅಂತ ಹೇಳಿದ್ರು ಬಟ್ ನೀವೆಲ್ಲ ಬರ್ತೀರ ಅಂತ ನಂಗೆ ಅಷ್ಟು ಐಡಿಯಾ ಇರಲಿಲ್ಲ ಸುಮ್ಮನೆ ನಾವೇ ಹೋಗಿ ಮಾಡ್ತೀವಿ ಬಿಡ್ಬೇಕಲ್ಲ ಹೋಗಿ ಬಂದ್ಬಿಟ್ಟೀನಿ ಅಷ್ಟೇ ಇದೆ ಇರಲಿಲ್ಲ ಒಳ್ಳೇದು ಒಳ್ಳೇದು ಜನ ತುಂಬ ಅಂದರೆ ಒಂಥರ ಗೊತ್ತಲ್ಲಿ ಎಲ್ರಿಗೂ ಇದೆ ಅದು ಯಾರಿಗೂ ಕಳ್ಸ್ಕೊಳ್ಳಲ್ಲ ನಮಗೂ ಇದೆ ಅದು ಮನೆ ಮಗ ಅಲ್ವಾ ನಮ್ಮ ಮನೆ ಮಗ ಇದ್ದಂಗೆ ಎಲ್ಲರೂ ಅವ್ರಿಗೆ ಇಷ್ಟ ಆಗಬೇಕು ಅಮ್ಮೋರು ಆಶೀರ್ವಾದ ಅಮ್ಮೋರು ಇಲ್ಲಿ ನಮ್ಮ ಕನ್ನಡ ಚಿತ್ರದುರ್ಗಕ್ಕೂ ಲೇಡಿ ಆಗಿ ಇಷ್ಟೆಲ್ಲ ಕೊಟ್ಟೋಗಿದ್ದಾರೆ ನಾವು ಅವ್ರ ಆಶೀರ್ವಾದ ತಗೊಂಡು ಮನೆಯಿಂದ ನಾವು ಎಷ್ಟಿಗೆ ಅನುರಾಗ ಅರಳಿತು ಪಿಚ್ಚರ್ ತೋರಿಸಿದ್ದೆ ಐದು ತಿಂಗಳು ನಮ್ಮ ಅಮ್ಮಗನಿಗೆ ಕಸ್ತೂರಿ ನಿವಾಸ ಹಳೇದು ಪ್ರಿಂಟ್ ಮಾಡಿದಲ್ಲ ಹೊಸ್ದಾಗ ಅದು ತೋರಿಸಿದೆ ಅಷ್ಟು ನಮಗೆ ಅಭಿಮಾನ ಬಟ್ ಸಿನಿಮೆ ಅಭಿಮಾನ ಅಲ್ಲ ಅವ್ರು ಅದನ್ನು ಪ್ರೂವ್ ಮಾಡೋಗಿದ್ದಾರಲ್ವ ಹಾಗಾಗಿ ಇಲ್ಲಿಂದನೇ ಮಾಡಬೇಕು ಅಂತ ಮನಸ್ಸಲ್ಲಿ ತುಂಬ ದಿಸಿಂದ ಇತ್ತು ನಾನು ಏನು ಮಾಡಿದ್ರು ಅಂದರೆ ಸಿನಿಮಾ ರಂಗಕ್ಕೆ ಏನಾದರೂ ಮಾಡಿದಾಗ ಅಣ್ಣವ್ರ ಆಶೀರ್ವಾದ ತಗೊಂಡು ಜನನೇ ಮಾಡ್ತಾರ ಬಿಡಮ್ಮ ಪ್ರಚಾರ ನಾವ್ ಮಾಡೋದಲ್ಲ ಜನ ಮಾಡೋದು ಪ್ರಚಾರ ನೀವ್ ಅನ್ಕ ತಕ್ಷಣಕ್ಕಾಗಲ್ಲ ಇಲ್ಲಿ ನಮ್ದೇನು ನಡೆಯಲ್ಲ ಇಂಥದ್ ನೂರಾರು ಸಿನ್ಮಾ ಇಷ್ಟ ಇಲ್ಲ ಅಂದ್ರೆ ಮೂಲೆಗೆಚ್ಚಾರೆ ಜನ ಬುದ್ಧಿ ಇದೆ ಅದೆಲ್ಲ ಸುಳ್ಳು ಪ್ರಚಾರ ನಾವ್ ಮಾಡಿದ ತಕ್ಷಣ ಸಿನಿಮಾ ನೋಡ್ತಾರೆ ಅಂತ ನಾವ್ ಏನೇಳ್ರು ಬಂದ್ರೆ ತುಂಬ ದಡ್ಡರು ನಾವು ಅಂದ್ಕೋಬೇಕು ನೋಡಿ ನಮ್ಗೆ ಸಿನಿಮಾ ಸಿನ್ಮಾ ಥಿಯೇಟರ್ ಥಿಯೇಟ್ರಲ್ಲಿ ನೋಡ್ತಾರೆ ಫಸ್ಟ್ ದಿನ ಮೂರು ದಿನ ಚಾನ್ಸ್ ಕೊಡ್ತಾರೆ ಅದರಲ್ಲಿ ಏನಾದರೂ ನಾವು ಅವ್ರಿಗೆ ಏನೋ ಒಂದು ಕಂಟೆಂಟ್ ಕೊಟ್ಟಿದ್ದೀವಿ ಅನ್ನೋ ಮತ್ತೆ ಮತ್ತೆ ಮೊದಲು ಪಬ್ಲಿಸಿಟಿ ಮಾಡ್ತಾರೆ ಇಲ್ಲ ಅಂದರೆ ನೆಗೆಟಿವ್ನು ಅಷ್ಟೇ ಬೇಗ ಮಾಡ್ತಾರೆ ಅಷ್ಟೇ ಇಲ್ಲಿ ಸತ್ಯ ಇನ್ನೇನಿಲ್ಲ ನೋಡೋಣ ಜನ ಹೆಂಗೆ ತಗೋತಾರೆ ಫಸ್ಟ್ ಸಿನಿಮಾ ನಾವೇನು ಮಾಡಿದ್ದೀವಿ ಅಂತ ಅವ್ರು ತಪ್ಪು ಸರಿ ಎರಡು ಹೇಳಿ ಅವ್ರು ತೊಂದರೆ ಏನಿಲ್ಲ ನನ್ನ ಪ್ರಕಾರ ನಮ್ಮ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ಅದು ನಮ್ಮಗೂ ನಮಗೆ ಚಂದ ಅಂತ ಇರ್ಬೋದು ನೋಡಿ ನೀವೆಲ್ಲ ನೋಡಿ ಹೇಳ್ಬೇಕು ಕಡೆ ಒಂದ್ ಕಡೆ ದೊಡ್ಡ ಮನೆ ಅನ್ನೋದು ಎಲ್ಲಾ ಕಡೆ ಕನೆಕ್ಟ್ ಆಗ್ತಿದೆ ಈಗ ಅಣ್ಣವ್ರ ಹತ್ರ ಬಂದು ಆಶೀರ್ವಾದ ಪಡ್ಕೊಂಡ್ ಸಿನಿಮಾ ಮಾಡ್ತಿದ್ವಿ ಸಿನಿಮಾದ ಕತೆ ನೋಡ್ರೆ ಗೊತ್ತಲ್ವಾಡಿ ಯಾಕಂದ್ರೆ ನಗರ ನೋಡಿ ನಮ್ಗೆ ಗೊತ್ತಿಲ್ಲ ಅದ್ ಗೊತ್ತಿಲ್ಲ ಶೂಟ್ ಮಾಡಿದಾಗ ಆಮೇಲೆ ಅದಾಗಿದೆ ಆಮೇಲೆ ನೋಡೋಣ ಹೆಂಗೆ ಅಂತ ಅದ್ ನಮ್ಗ ಗೊತ್ತಿಲ್ಲ ಎಕ್ಸ್ಪೆಕ್ಟ್ ಮಾಡದೆ ಬಂದಿರೋದು ಅದು ಏನಾಗ್ಬೇಕು ಅದಾಗಿದೆ ಅಣ್ಣವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪ್ರತಿಯೊಂದು ಚಿಕ್ಕ ಆರ್ಟಿಸ್ಟಿಂದ ದೊಡ್ಡವ್ರವ್ರಿಗೂ ಅವರ ಆಶೀರ್ವಾದ ಇದೆ ಆಮೇಲೆ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು ಬೇರೆ ದೇಶಕ್ಕೆ ಎಲ್ಲೋದ್ರೂ ನೀವೇ ಕನ್ನಡಿಗರು ಅಂತ ನಾವು ಇವತ್ತಿನ ಕಾಲದಲ್ಲಿ ಬಿಡಿ ಅವತ್ತು ನಾವು ಹೆಮ್ಮೆಯಿಂದ ಹಳ್ಳಿ ಅಜ್ಜಿದಿರಲ್ಲ ಊಟ ಬಿಟ್ಬಿಡೋರು ಸುಮ್ಮನೆ ತಮಾಷೆಗೆ ತಮಾಷೆ ಮಾಡಿದ್ರು ಅಣ್ಣವರು ಏನಾದರೂ ನೆಗೆಟಿವ್ ಹೇಳಿದ್ರೆ ಊಟ ಬಿಟ್ಬಿಡೋರು ಅಷ್ಟು ಪ್ರೀತಿ ಗಳಿಸಿದ್ರು ಅಣ್ಣವರು ಆ ಥರ ನಮಗೆ ಒಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ ನೋಡೋಣ ನಮ್ಮ ಸಿನಿಮಾಗು ಅದಕ್ಕೆ ಒಂದು ಮನ್ಸಲ್ಲಿ ಒಂದು ಬಂತು ಅಣ್ಣವರು ಅಮ್ಮವ್ರನ್ನ ಮತ್ತು ನಮ್ಮ ಪುನೀತು ಅಂಬರೀಷ್ ಅಣ್ಣವರು ಅವರು ಅಷ್ಟೇ ಅವರು ತುಂಬಾ ದೊಡ್ಡ ಇಂಡಸ್ಟ್ರಿಗೆ ಏನೆಲ್ಲ ಹೋಗಿದ್ದಾರೆ ಅಂದ್ರೆ ಎಲ್ಲರೂ ಮಕ್ಕಳ ತರ ನೋಡೋಗಿದ್ದಾರೆ ಪಾಪ ನಮ್ಮ ಭಾಳ ಬಹಳ ಚೆನ್ನಾಗಿ ಪ್ರೀತಿ ಮಾಡೋರು ಹಂಗಾಗಿ ಅವ್ರ ಮೇಲೆ ಎಲ್ಲ ಒಂದೇ ಹತ್ರ ಒದಗ್ ಬಂದಿದ್ಯೆಲ್ಲ ನೋಡಿ ಸುತ್ತೋ ಪೂಜೆ ಮಾಡಿ ಮಾಡ್ತಾರೆ ನಮ್ಮ ರಿಲೀಸ್ ಹಂತದಲ್ಲಿ ಇದೀವಿ ಏನೋ ಒಂದು ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ ಯಶ್ ಅವರು ಈ ಸಂದರ್ಭದಲ್ಲಿ ಅಮ್ಮನ್ಗೆ ಹೋಗಮ್ಮ

ಮಾಡಿದ್ವಿ ಅಲ್ಲಿ ಮಾಡಿದ್ವಿ ಡೈಲಾಗ್ ಅಲ್ಲಿ ನಮ್ಮ ಮೀಡಿಯಾದವ್ರಿಗೆ ಒಳ್ಳೆ ಡೈಲಾಗ್ ಆಗ್ತಿದ್ವಿ ತಮಾಷೆ ಅಲ್ಲ ಮೀಡಿಯಾನ ನಾವು ತುಂಬಾ ಚೆನ್ನಾಗಿ ಹೇಳಿದೀವಿ ಅದನ್ನ ನೋಡಿ ನೀವು ಮೀಡಿಯಾ ಅದಕ್ಕೋಸ್ಕರ ಆದ್ರೂ ನೋಡಿ ಮೀಡಿಯಾನ ನಾವು ತುಂಬಾ ಜವಾಬ್ದಾರಿಯಾಗಿ ಮಾತಾಡಿದೀವಿ ಮೀಡಿಯಾ ಬಗ್ಗೆ ಗೌರವ ಇದೆ

ನೀವೆಲ್ಲ ಥೇಟ್ರಿಗೆ ಬರ್ಬೇಕಲ್ಲ ಹುಡುಗ ಈಗ ಎಷ್ಟೋ ರಾಮಾಚಾರಿ ಮಾಡಿದಾನೆ ಅದನ್ ಕಡೆ ಫ್ಯಾಮಿಲಿನೇ ಅಟ್ರಾಕ್ಟ್ ಮಾಡಿದ್ದು ಅದೇ ತರದಲ್ಲಿ ನಾವು ಕತೆ ಹುಡುಕಿ ಮಾಡ್ತಾ ಇದೀವಿ ಕತೆ ಹುಡುಕ್ತಿವಿ ಚೆನ್ನಾಗಿರೋದೇ ಮಾಡೋದು ಯಾವ್ದು ಫ್ಯಾಮಿಲಿ ಕುತ್ಕೊಂಡ್ ನೋಡ್ಬೇಕು ನಮ್ ಪುನೀತ್ ಸಿನಿಮಾ ನೋಡೋಕೆ ಫ್ಯಾಮಿಲಿ ಹೆಂಗ್ ಕುತ್ಕೊಂಡ್ ನೋಡೋರು ಆಮೇಲೆ ಶೂಟ್ ಆತರ ಸಿನಿಮಾ ಯಾವುದು ಮಾಡಲ್ಲ ಮಾಡಿಲ್ಲ ಮುಂದಕ್ಕೂ ಮಾಡಲ್ಲ ಕೆಲವು ಮಾಡ್ತಾರೆ ರೋಡಿಸಂ ಸಿನಿಮಾ ಎಲ್ಲಾ ನಾನು ಬೈತಾ ಇದ್ದೆ ನಿಮಗೆ ಬಟ್ ಆ ಮಾಸ್ ಎಲ್ಲಾ ಮಾಡ್ತಾ ಅಂತ ಹಿಂಗೇ ಮುಂದೆ ನಾವು ಫ್ಯಾಮಿಲಿ ಆಡಿಯನ್ಸ್ ಗೆ ಅಣ್ಣವರ ಸಿನಿಮಾಗತರ ಮಾಡೋಣ ಅಂತ ನೋಡೋಣ ನೋಡಿ ಅದի ಹೇಳ್ಬಾರದು ಮಾಡಿದ ಮೇಲೆ ನೋಡಿ ಮ್ಯಾಮ್ ಟೀಸರ್ ರಿಲೀಸ್ ಬಳಿಕ ನಿಮ್ಮನ್ನ ಎಲ್ಲರೂ ಕೂಡ ಅಂಬರೀಶ್ ಸರ್ ಗೆ ಹೋಲಿಸಿದ್ರು ಅಂದ್ರೆ ಲೇಡಿ ಲೇಯಬಲ್ ಸ್ಟಾರ್ ಅನ್ನೋ ತರ ಮತ್ತೆ ಸ್ವಲ್ಪ ದಿನ ಸೋಷಿಯಲ್ ಮೀಡಿಯಾದಲ್ಲಿ ನೀವೇ ಸ್ಟಾರ್ ಆಗಬಿಟ್ರಿ ನಿಮಗೆ ಫ್ಯಾನ್ಸ್ ಕೂಡ ಜಾಸ್ತಿ ಆಗಿದ್ರು ಮ್ಯಾಮ್ ನಿಮಗೆ ನಾವು ಒಕ್ಕಲಿಗರು ಮ್ಯಾಟ್ ಸ್ಮೂತ್ ಬರಲ್ಲ ಗೌಡ್ರು ಗೊತ್ತಲ್ಲ ದಂಡನ ದಶಗುನ ಅಷ್ಟೇ ಅದಷ್ಟೇ ಮಾತಿದೆ ನಿಮ್ಮ ಅಭಿಮಾನಿ ಬೆಳಗ ಹುಟ್ಕೊಂಡಿದೆ ಮ್ಯಾಮ್ ಒಳ್ಳೇದಲ್ವಾ ಅವ್ರಿಗೆಲ್ಲ ಏನು ಹೇಳ್ತೀನಿ ಏನು ಹೇಳಿ ಸಿನಿಮಾ ನೋಡಿ ತಪ್ಪಿದ್ರೆ ತಪ್ಪು ಹೇಳಿ ಸರಿಗಿದ್ರೆ ಹೇಳಿ ನಮ್ಮ ಎಲ್ಲಾ ಪ್ರಯತ್ನನ ಆಡಿಯನ್ಸ್ ಕೊಡಬೇಕು ಕೊಡ್ತಾರೆ ಏನೋ ನಂಬಿಕೆ ನನಗಿದೆ ಯಾವ ಸಿನ್ಮನೂ ಬಿಟ್ಟಿಲ್ಲ ಎಲ್ಲ ಸಿನಿಮಾ ನೋಡ್ತಾರೆ ಆಮೇಲೆ ಇವತ್ತು ನಾವು ಸ್ವಲ್ಪ ಯಶೋರಮ್ಮ ಅಂತ ಬರ್ತಾರೆ ಹೇಳ್ಕೊಂಡಿಲ್ಲ ನಾವೊಂದು ಸ್ಟಾರ್ಟಿಂಗ್ ಬಂದಿದ್ದೀವಿ ನಮ್ಗೊಂದು ಅರ್ಸಿ ಅಂತ ಆಡಿಯನ್ಸ್ನ ಕೇಳ್ತಾ ಇದ್ದೀನಿ ನೀವು ಎಲ್ಲ ಚೆನ್ನಾಗಿ ಬೇಡದಿರೋದೆಲ್ಲ ಸೇರಿಸಿ ಬರೀಬೇಡಿ ಒಳ್ಳೇದು ಅದು ಅದ್ರ ಬಗ್ಗೆ ನಾನು ತಿಂಕು ಮಾಡಿಲ್ಲ ನೋಡುವುದಿಲ್ಲ ನೀವು ನೋಡಿ ಹೇಳಿ ನೀವ್ ಹೇಳಿದ್ಮೇಲೆ ಗೊತ್ತಲ್ಲ ಸರ್ ನಿರ್ಮಾಪಕಿ ಆಗಿ ನಿರ್ಮಾಪಕಿಯಾಗಿ ಈ ತರ ನಿರ್ಮಾಪಕರು ಬರಬೇಕು ನಮ್ ಕನ್ನಡ ಇಂಡಸ್ಟ್ರಿಗೂ ದೊಡ್ಡ ದೊಡ್ಡವ್ರು ಬರ್ಲಿ ಅವರು ನಮ್ಮ ಕನ್ನಡದಲ್ಲೂ ರಾಮಾಯಣ ಮಾಡ್ಲಿಕ್ಕೆ ನಮ್ ಕನ್ನಡದ್ ಮಾಡ್ಲಿಕ್ಕೆ ಟೀಚರ್ ನೋಡಿ ರಾಧಿಕಾ ಮೇಡಮ್ ಏನಪ್ಪ ರಾಧಿಕಾ ಇಲ್ಲ ಅಮೇರಿಕಾದಲ್ಲಿ ಇದ್ದಾನೆ ನೋಡಿ ನೋಡಿ ಸರ್ ನೋಡಿರ್ತಾಳೆ ಅತ್ತೆ ಮಾಡ್ತಾರೆ ಬಿಡು ಅತ್ತೆ ನಮ್ಮ ಮನ್ರಿಗಿನ ಪಾಸ್ಟ್ ಅಂತ ಹೇಳಿ ಕನ್ನಡದಲ್ಲಿ ಮಾಡ್ಲಿ ರಾಮಾಯಣ ಅನ್ನೋದು ಪ್ರೊಡ್ಯೂಸರ್ ಅಲ್ಲ ಅದು ಹಿಂದಿ ಅವ್ರಿಗೆ ಹೋಗಿ ಮಾಡ್ತಾ ಇದ್ದಾನೆ ಬಟ್ ನಮ್ ಕನ್ನಡದಲ್ಲ ಆ ತರ ದೊಡ್ಡ ದೊಡ್ಡ ಬ್ಯಾನರ್ಗಳು ಇರಬೇಕು ಅಂತ ಹೇಳಿ ಮೇಡಂ ಇವಾಗ ಪ್ರೊಡ್ಯೂಸ್ ಮಾಡಿದೀರಾ ಸಿನಿಮಾದಲ್ಲಿ ಒಂದಿಷ್ಟು ಕರೆಕ್ಷನ್ಸ್ ಕೂಡ ನೀವು ಮಾಡಿದೀರಾ ನೆಕ್ಸ್ಟ್ ಮೂವಿಗೆ ನೀವು ಆಕ್ಟ್ ಮಾಡ್ತೀರಾ ಹೇಗೆ ಮಾತ್ರ ಇಲ್ಲ ಬಿಡಮ್ಮ ನಾವು ಆಕ್ಟ್ ಆಕ್ ಮಾಡಕ ಇಲ್ವೇ ನಮ್ಮ ತುಂಬಾ ಜನ ಆಕ್ಟ್ರು ತುಂಬಾ ಜನ ಅವ್ರು ಆಕ್ಟ್ರ್ ಆ್ಯಕ್ಟೇ ಮಾಡಬೇಕು ಡೈರೆಕ್ಟರ್ ಡೈರೆಕ್ಟ್ ಮಾಡಬೇಕು ನಾವು ಬರೀ ಸಿನಿಮಾಗೆ ಹಣ ಹೂಡಿಕೆ ಮಾಡ್ತೀವಿ ಅಷ್ಟೇ ಯಾವತ್ತೂ ಆ್ಯಕ್ಟ್ ಮಾಡಲ್ಲ ಎಷ್ಟು ದಿನ ಕರೆದ್ರು ಬಿಡಲ್ಲ ಅದು ತುಂಬಾ ಹಿಂದೆ ಎಲ್ಲ ಹೇಳವ್ರೆ ವಯಸ್ಸು ಕೊಡಿ ಅದು ಅಂತ ಕೊಟ್ಟಿಲ್ಲ ಈಗ ಸಿನಿಮಾ ನೋಡಿಲ್ಲ ಇದುವರೆಗೂ ಯಾರಿಗೂ ಸಿನಿಮಾ ತೋರಿಸಿಲ್ಲ ಅಂತ ಹೇಳಿದ್ರಲ್ಲ ಸೊ ಯಶ್ ಸರ್ ಆಗಿರ್ಬೋದು ರಾಧಿಕಾ ಮೇಡಮ್ ಅವ್ರು ಆಗಿರ್ಬೋದು ಫಸ್ಟ್ ಡೇ ಫಸ್ಟ್ ಡೇ ಶೋ ನೋಡ್ತಾರಾ ಅಂತ ಅದನ್ನ ಅವ್ರ್ ಕೇಳಿ ಕರಿತೀವಿ ನೀವು ಬರ್ಲಿಲ್ಲ ಅಂದ್ರೆ ಮಗ ಬೇರೆ ಇನ್ನು ಮತ್ತೆ ಅಲ್ಲಿ ಮಗ ಬೇರೆ ಅಮ್ಮ ಬೇರೆ ಎಲ್ಲ ಬೇರೆ ಬೇರೆ ರೀ ಮಗ ಅಂದ ತಕ್ಷಣಕ್ಕೆ ನನ್ನ ಕೇಳಬೇಕು ಅಂತ ಏನಿಲ್ಲ ರೂಲ್ಸ್ ಇಲ್ಲ ಅದು ಅವನು ಸಿನಿಮಾ ಮಾಡ್ತಾ ಇದ್ದಾನಲ್ಲ ಅದ್ ಮಾಡ್ಲಿ ಆಮೇಲೆ ಅವನಿಗೆ ಜನನೇ ಅಣ್ಣ ಅಮ್ಮ ಚೆನ್ನಾಗ್ ಮಾಡಿತಣ ಅಂತ ನೋಡ್ತಾನೋ ನೋಡಲ್ವಾ ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ ಆಡಿಯನ್ಸ್ ನೋಡ್ಬೇಕು

ನಮ್ಮ ಸುದೀಪ್ ಅಭಿಮಾನಿಗಳು ನಮ್ ದರ್ಶನ್ ಅವ್ರ ಅಭಿಮಾನಿಗಳು ಯಶುದು ಧ್ರುವ ಸರ್ಜ ಪುನೀತದು ಎಲ್ಲರೂ ಮೆಸೇಜ್ ಮಾಡ್ತೀರಪ್ಪ ಇದ್ರ ಮುಖಾಂತರ ನಾನು ಹೇಳ್ತೀನಿ ನೀವೆಲ್ಲ ಸಿನಿಮಾವ್ ನೋಡಿ ರಿಸಲ್ಟ್ ಆತರ ಹೇಳ್ತೇನೆ ಎಲ್ರು ಮಾಡ್ತಾರೆ ಅಲ್ಲಮ್ಮ ನಮಗೆ ಮಾತಾಡಕ್ ಬರಲ್ಲ ರಫ್ನೆಸ್ ಅದು ಅಂಬರೀಷ್ ಅನ್ನೋ ವಿಷಯ ಹೇಳಿದ್ರಲ್ಲ ಅದು ಅದ್ ಬಂದ್ಬಿಟ್ಟಿದೆ ಆ ರಫ್ನೆಸ್ ಅಷ್ಟೇ ಆ ಕಮ್ಯುನಿಟಿ ಹೇಳಲ್ಲ ನಾವೆಲ್ಲ ಕಮ್ಯುನಿಟಿಗೂ ನಾವು ಏನ್ ಹೇಳ್ತಾರೆ ವಿಶ್ವಮಾನವ್ರು ನಾವ್ ಅಣ್ಣವ್ರ ಅಭಿಮಾನಿ ವಿಶ್ವಮಾನವ ಅಂತವ್ರು ನಾವು ಅವ್ರಿಗೆ ಇವ್ರಿಗೆ ಅಂತಲ್ಲ ಬರಲ್ಲ ಮಾತಾಡಕ್ಕೆ ನಾವು ಮಂಡ್ಯದವ್ರು ಹಾಸನವ್ರು ಮೈಸೂರವ್ರು ಹೆಂಗ್ ಮಾತಾಡ್ತಾರೆ ಹಂಗ್ ಮಾತಾಡ್ತೀವಿ ಇದ್ರಲ್ಲಿ ಇದು ಕ್ಯಾಸ್ಟ್ ಭೇದ ಇಲ್ಲವೇ ಇಲ್ಲ ಗೊತ್ತಾಯ್ತಾ ಅದನ್ನ ನಾವ್ ಯಾವತ್ತೂ ಅನ್ಕೊಂಡಿಲ್ಲ ಮಗನ್ಗೂ ಹೇಳಿಲ್ಲ ನಾವು ಅದನ್ನ ಬೆಳೆಸೇ ಇಲ್ಲ ಮಾತಾಡ್ತೀರಾ ಇಲ್ಲ ಮಾತಾಡಲ್ಲ ಅವರು ಹೆಂಡತಿ ಮಾತಾಡ್ತಾರೆ ನಾನು ಯಾಕೆ ಮಾತಾಡಿ ಮೊದಲು ಮಾಡಿ ನಿಮ್ಮ ಜೊತೆ ನಿಮ್ಮ ಹೆಂಡತಿ ಬಂದಮೇಲೆ ನನಿಗೆ ನಮ್ಮ ಕೆಲಸ ಹೆಂಡತಿ ಮಾತಾಡ್ತಾರೆ ಬಿಡಪ್ಪ ಅಲ್ಲ ಅಮ್ಮ ಅಮ್ಮನ ಮಾತು ಯಾವತ್ತೋ ಒಂದಿನ ಮಾತಾಡ್ಬಹುದು ನೀನು ನಿಮ್ಮ ಯಜಮಾನರತ್ರ ಮಾತಾಡ್ತೀಯಾ ನಮ್ಮ ಯಾವಾಗಲೂ ಗಡ್ಡ ಬಂದಮೇಲೆ ನಿಮ್ಮ ಅಮ್ಮನ ಹತ್ರ ಕೇಳಿ ಯಜಮಾನರಂತ ಮಾತಾಡಿ ಇಲ್ಲೋ ಇದೆ ಯಾವಾಗಲೂ ಅವರ ಅವನ ಅದೆ ಹೆಂಡತಿ ಇಲ್ವಾ ನಮ್ಮ ಮಾತಾಡ್ತಾರೆ ಅದು ಯಾಕೆ ಮಾತಾಡ್ತಾನೆ ಅಮ್ಮ ಜಾಸ್ತಿ ನೇಯತ್ರ ಮಾತಾಡೋದಾ ರೇಂಕಿತ್ರ ಮಾತಾಡೋದು ಥ್ಯಾಂಕ್ ಯು ಮ್ಯಾಡಮ್ ಸರ್